ಎಲ್ಲರಿಗೂ crack SSC exam at SSC Kannada GK YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ SSC GD 2025ರಂದು ನಡೆಯುವ ಪರೀಕ್ಷೆಗೆ ತಯಾರಿ. ಸೊ ಇದು 2024ರಲ್ಲಿ ನಡೆದಂಥ ಕ್ವಶನ್ ಪೇಪರ್ ಇದು. ಸೊ ಎಕ್ಸಾಮ್ ಡೇಟ್ ಬಂದುಬಿಟ್ಟು 23/2/2024ರಂದು ನಡೆದದ್ದು. ಸೊ ಎಕ್ಸಾಮ್ ಟೈಮ್ ಬಂದುಬಿಟ್ಟು 5ರಿಂದ 6 ಗಂಟೆವರೆಗೆ, ಅಂದರೆ ಫೋರ್ತ್ ಶಿಫ್ಟು. ಸೊ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದಿತ್ತಂತ ಹೇಳಿ ನೋಡೋಣ. ಸೊ ಇದ್ರ ಪ್ರಕಾರ ನೀವು ನೆಕ್ಸ್ಟ್ ಎಕ್ಸಾಮ್ ಪ್ರಿಪ್ರೇಷನ್ನ ಮಾಡ್ಬೋದು. ಸೊ ಪರೀಕ್ಷೆಗೆ ತುಂಬ ದಿನಗಳು ಬಾಕಿ ಇಲ್ಲ. ಸೊ ಎಕ್ಸಾಮ್ ಬಂದುಬಿಟ್ಟು ಫೆಬ್ರವರಿಯಲ್ಲಿದೆ. ಹಾಗಾಗಿ ಸೊ ನೋಡಿ, ರೀಸ್ನಿಂಗ್ ಇದು. ಸೊ ನಾವು GK GS ಸೆಕ್ಷನ್ಗೆ ಹೋಗೋಣ. ನೋಡಿ, ಸೊ ನಾ ಆನ್ಸರ್ ಹೇಳ್ತಾ ಹೋಗ್ತೀನಿ. ಸೊ ಆಪ್ಷನ್ನ ನೀವೇ ನೋಡ್ಕೊಳ್ಳಿ. ಪ್ರಶ್ನೆ 1, ಈ ಕೆಳಗಿನವರಲ್ಲಿ ಯಾರನ್ನು ಭಾರತೀಯ ಕರಾವಳಿ ಕಾವಲು ಪಡೆಯ 25ನೇ ಮಹಾನಿರ್ದೇಶಕರನ್ನಾಗಿ ನೇಮಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1 ರಾಕೇಶ್ ಪಾಲ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 2, ಭಾರತದಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಆಪ್ಷನ್ 4 MS Swaminathan. ಸ್ನೇಹಿತರೆ, ಹೇಳಬೇಕಂದ್ರೆ ಸೊ ಹಸಿರು ಕ್ರಾಂತಿ ಬಗ್ಗೆ ಸ್ವಲ್ಪ ನೋಡ್ಕೊಂಡು ಹೋಗಿ, ಹಾಗೆ ಕರೆಂಟ್ ಅಫೇರ್ಸ್ ಬಗ್ಗೆನೂ, ಸೊ ನೂತನ ನೇಮಕಾತಿಗಳ ಬಗ್ಗೆನೂ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 3, 2023ರ ಆಗಸ್ಟ್ನಿಂದ ಅಂತಾರಾಷ್ಟ್ರೀಯ ಹಣಕಾಸು ಸೇವಾ ಕೇಂದ್ರಗಳ ಪ್ರಾಧಿಕಾರದ IFSCA ಅಂದರೆ ಅಧ್ಯಕ್ಷರಾಗಿ ಯಾರು ಅಧಿಕಾರ ಸ್ವೀಕರಿಸಿದ್ದಾರೆ? ಅಂದರೆ current affairs the PDF question ಇದು. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ 1 ಕೆ ರಾಜಾರಾಮನ್. ಸೊ ನಮ್ಮಲ್ಲಿ ಕರೆಂಟ್ ಅಫೇರ್ಸ್ PDF ಕೂಡ ಲಭ್ಯವಿದೆ. ಸೊ ನಾವು ಫಸ್ಟಿಗೆ ನಂಬರ್ ಕೊಟ್ಟಿರ್ತೀನಿ. ಸೊ ನಿಮ್ಮ PDF ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿ PDFನ ಪಡ್ಕೋಬೋದು. ಸೊ GK GS ನಾನು ಎಷ್ಟು ಟಾಪಿಕ್ಗಳು ಬರುತ್ತೋ 61 ಟಾಪಿಕ್ಗಳ ಮೇಲೆ ನಮ್ಮಲ್ಲಿ PDF ಲಭ್ಯವಿದೆ. ಹಾಗೆ 5000 ಪ್ರಶ್ನೋತ್ತರಗಳ ಬ್ಯಾಂಕ್ ಕೂಡ ಲಭ್ಯವಿದೆ. ಹಾಗೆ 2024ರಲ್ಲಿ ನಡೆದಂಥ ಕ್ವಶನ್ ಪೇಪರ್ ಕೂಡ ಲಭ್ಯವಿದೆ. ಸೊ ನಿಮ್ಮ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು PDFನ ಪಡ್ಕೋಬೋದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 4, ಈ ಕೆಳಗಿನ ಯಾವ ಧಾತುವು ಅತ್ಯಧಿಕ ಪರಮಾಣು ಸಂಖ್ಯೆಯನ್ನು ಹೊಂದಿವೆ ಮತ್ತು ನೈಸರ್ಗಿಕವಾಗಿ ಕಂಡುಬರುವ ಅತ್ಯಂತ ಭಾರವಾದ ಧಾತುವಾಗಿದೆ? ಸೊ ಇದು ಸರಿಯಾದ ಉತ್ತರ ಆಪ್ಷನ್ 1 ಯುರೇನಿಯಂ. ಸೊ ಇದರಲ್ಲಿ ಎರಡು ಪ್ರಶ್ನೆ ನೋಡಿ, ಯಾವ ಧಾತು ಅತ್ಯಧಿಕ ಪರಮಾಣು ಸಂಖ್ಯೆಯನ್ನು ಹೊಂದಿದೆ? ಒಂದು ಪ್ರಶ್ನೆ ಆಯಿತು. ನೈಸರ್ಗಿಕವಾಗಿ ಕಂಡುಬರುವ ಅತ್ಯಂತ ಭಾರವಾದ ಧಾತು ಯಾವುದು? ಸೊ ಎರಡು ಪ್ರಶ್ನೆಗೂ ಒಂದೇ ಉತ್ತರ ಯುರೇನಿಯಂ. ಸೊ ಒಂದೊಂದು ಸಾರಿ ಒಂದೇ ಪ್ರಶ್ನೆ ಕೇಳ್ಬೋದು.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 5, ಈ ಕೆಳಗಿನವರಲ್ಲಿ ಯಾರು ಭಾರತದ ಕೋಗಿಲೆ ಎಂದು ಜನಪ್ರಿಯರಾಗಿದ್ದರು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಸರೋಜಿನಿ ನಾಯ್ಡು. ಸೊ ಕೆಲವರು ಪ್ರಸಿದ್ಧ ವ್ಯಕ್ತಿಗಳ ಮತ್ತು ಪ್ರಸಿದ್ಧ ದೊರೆಗಳ ಬಗ್ಗೆ, ಬಿರುದು, ಅವ್ರು ಹೊಂದಿರೋ ಬಿರುದುಗಳ ಬಗ್ಗೆನೂ ಸ್ವಲ್ಪ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 6, ಛೌ ಅಥವಾ ಛಾವು ನೃತ್ಯವು ಭಾರತದ ಕೆಳಗಿನ ಯಾವ ರಾಜ್ಯಕ್ಕೆ ಸೇರಿದಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಪಶ್ಚಿಮ ಬಂಗಾಳ. ಸೊ ನೃತ್ಯಗಳ ಬಗ್ಗೆನೂ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಶಾಸ್ತ್ರೀಯ ನೃತ್ಯಗಾರರು ಮತ್ತು ಜಾನಪದ ನೃತ್ಯಗಳು ಫಿಕ್ಸ್ ಕ್ವಶನ್ ಅನ್ಬಹುದು. ಸೊ ನಿಮಗೆ ಅಲ್ಲಿಂದ ಎರಡು ಅಥವಾ 4 ಮಾರ್ಕ್ಸ್ ಫಿಕ್ಸ್ ಆಗಿರುತ್ತೆ. ಸೊ ಅದನ್ನು ನೀವು ಪರ್ಫೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಸಂಸತ್ತಿನ ಯಾವುದೇ ಸದನವನ್ನು ಕರೆಯುವ ಅಥವಾ ಮುಂದೂಡುವ ಇಲ್ಲವೇ ಲೋಕಸಭೆಯನ್ನು ವಿಸರ್ಜನೆ ಮಾಡುವ ಅಧಿಕಾರವನ್ನು ಡ್ಯಾಶ್ ಅವರು ಹೊಂದಿರುತ್ತಾರೆ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ 4 ರಾಷ್ಟ್ರಪತಿ. ಸಂವಿಧಾನದ ಬಗ್ಗೆನೂ ಪೂರ್ತಿಯಾಗಿ ಹೋಗಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 8, ಡ್ಯಾಶ್ ಎಂಬ ನೃತ್ಯೋತ್ಸವ ಕೇರಳ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮವು ಆಯೋಜಿಸುತ್ತಿದ್ದು, ಇದನ್ನು ವರ್ಷಕ್ಕೆ 2 ಬಾರಿ, ಒಮ್ಮೆ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ, ಬಳಿಕ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಕೇರಳದ ತ್ರಿವೇಂದ್ರಂ ಅಥವಾ ತಿರುವನಂತಪುರಂ ನಗರದ ಕಾನಕೂನನು ಅರಮನೆ ಆವರಣದಲ್ಲಿ ನಡೆಸಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ 2 ನಿಶಾ ಗಾಂಧಿ ಉತ್ಸವ. ಸೊ ಹಬ್ಬಗಳ ಬಗ್ಗೆ, ಉತ್ಸವದ ಬಗ್ಗೆನೂ ನೋಡ್ಕೊಂಡು ಹೋಗಿ. ಹಬ್ಬಗಳ ಮೇಲಾಗಲಿ, ನೃತ್ಯಗಳ ಮೇಲಾಗಲಿ, ಹಾಗೆ ಶಾಸ್ತ್ರೀಯ ನೃತ್ಯಗಾರರ ಮೇಲಾಗಿ ಒಂದಲ್ಲ ಒಂದಲ್ಲ ಪ್ರಶ್ನೆ ಇದ್ದೇ ಇರುತ್ತೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 9, ಭಾರತೀಯ ಕ್ರೀಡಾಪಟುವಾದ ಅಂಕಿತಾ ದಾಸ್ ಅವರು ಯಾವ ಕ್ರೀಡೆಯನ್ನು ಆಡುತ್ತಾರೆ? ಸೊ ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ಟೇಬಲ್ ಟೆನ್ನಿಸ್. ಸೊ ಪ್ರಮುಖ ಕ್ರೀಡಾ ಆಟಗಾರರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅದರ ಬಗ್ಗೆನೂ ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಭಾರತದ ಡ್ಯಾಶ್ ಎಂಬುದು ಬ್ರಾಹ್ಮಣೇತರ ಭೂಮಾಲೀಕರು ಇರುವ ಪ್ರದೇಶಗಳಲ್ಲಿ ಕಂಡುಬರುವ ಗ್ರಾಮ ಸಭೆಯಾಗಿದೆ. ಸೊ ಇದು ಸರಿಯಾದ ಉತ್ತರ ಆಪ್ಷನ್ 4 ಊರು. ನೆಕ್ಸ್ಟ್ ಕ್ವಶನ್, ಸೊ ಗೋರ್ಮೆಂಟ್ದೇ ಆನ್ಸರ್ ಇದು ಕ್ವಶನ್ ಪೇಪರಲ್ಲಿ. ಪ್ರಶ್ನೆ 11, ಯಾವ ಕ್ರೀಡೆಯಲ್ಲಿ ಅದರ ಆಟಗಾರರ ಕೌಶಲ್ಯ ಮಟ್ಟಗಳ ಮೌಲ್ಯಮಾಪನ ಮಾಡಲು ಎಲ್ಲೋ ರೇಟಿಂಗ್ ವ್ಯವಸ್ಥೆಯನ್ನು ಬಳಸಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಚದುರಂಗ. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಚದುರಂಗ ಮತ್ತು ಚೆಸ್ ಅಂದರು ಎರಡು ಕೂಡ ಒಂದೇ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 12, ಹಸಿರು ಕ್ರಾಂತಿಗೆ ಸಂಬಂಧಿಸಿದಂತೆ HYV ಎಂಬುದು ಯಾವುದನ್ನು ಪ್ರತಿನಿಧಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಹೈ ಯೀಲ್ಡಿಂಗ್ ವೆರೈಟೀಸ್. ಸೊ ನೀವು ಫುಲ್ ಫಾರ್ಮ್ ಬಗ್ಗೆನೂ ಕೆಲವೊಂದು ಇಂಪಾರ್ಟೆಂಟ್ ಇರುವಂಥ ಫುಲ್ ಫಾರ್ಮ್ ಬಗ್ಗೆನೂ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 13, ಕೃಷ್ಣರಾವ್ ಶಂಕರ್ ಪಂಡಿತ್ ರಾಜಾ ಭಯ್ಯ ಪುಂಚ್ವಾಲೆ ಅವರು ಯಾವ ಘರಾನಕ್ಕೆ ಸಂಬಂಧಿಸಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಆಪ್ಷನ್ 1 ಗ್ವಾಲಿಯರ್ ಘರಾನ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 14, ಭಾರತದ ಸಂವಿಧಾನದಲ್ಲಿ ಉಲ್ಲೇಖಿಸಲಾದ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿಲ್ಲ? ಸೊ ಇಲ್ಲಿ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಸರಿ ಆಗಿಲ್ಲ ಅಂತೆ. ಸೊ ಆಪ್ಷನ್ 1 ಸರಿಯಾದ ಉತ್ತರ. ಮೂಲಭೂತ ಕರ್ತವ್ಯಗಳನ್ನು ಭಾರತ ಸಂವಿಧಾನದ ಭಾಗ 4A ಭಾಗದಲ್ಲಿ ಉಲ್ಲೇಖಿಸಲಾಗಿದೆ. ಸೊ ಇದು ತಪ್ಪಾಗಿದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ನೋಡ್ಕೆ. ಮೂಲಭೂತ ಕರ್ತವ್ಯಗಳು ಭಾರತದ ಸಂವಿಧಾನದ ಅನುಚ್ಛೇದ 51 ಎದಲ್ಲಿ ಉಲ್ಲೇಖಿಸಲಾಗಿದೆ, ಇದು ಸರಿಯಾಗಿದೆ. ಸಂವಿಧಾನ 86ನೇ ತಿದ್ದುಪಡಿ ಕಾಯ್ದೆ 2002 ಎಂಬುದು ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದೆ, ಇದು ಕೂಡ ಸರಿಯಾಗಿದೆ. ಸಂವಿಧಾನ 42ನೇ ತಿದ್ದುಪಡಿ ಕಾಯ್ದೆ 1976 ಎಂಬ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಿಸಿದೆ. ಸೊ ಕೆಳಗಿನ 3 ಆಪ್ಷನ್ ಕೂಡ ಸರಿಯಾಗಿದೆ. ಸೊ ಅದರ ಬಗ್ಗೆ ನೋಡ್ಕೊಳ್ಳಿ. ಸೊ 51ನೇ ವಿಧಿ, ಸೊ ಯಾವ ತಿದ್ದುಪಡಿ, ಯಾವ ವರ್ಷ, ಸೊ ಈ ರೀತಿಯೂ ಪ್ರಶ್ನೆಗಳು ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 15, ಈ ಕೆಳಗಿನವುಗಳಲ್ಲಿ ಯಾವ ದೇಶವು ಸಾರ್ಕ್ನ ಸದಸ್ಯ ರಾಷ್ಟ್ರವಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಚೀನಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, ಶಾಸ್ತ್ರೀಯ ನೃತ್ಯ ಕ್ಷೇತ್ರದಲ್ಲಿ ತಮ್ಮ ಅಮೋಘವಾದ ಕೊಡುಗೆಗಾಗಿ ಪದ್ಮಭೂಷಣ ಅಂದರೆ 1992ರಲ್ಲಿ ಪಡೆದ ಅತ್ಯಂತ ಕಿರಿಯ ಶಾಸ್ತ್ರೀಯ ನೃತ್ಯ ಕಲಾವಿದೆ ಎಂಬ ಹೆಗ್ಗಳಿಕೆ ಪಡೆದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1 ಸೋನಾಲ್ ಮಾನ್ಸಿಂಗ್. ಸೊ ಹೇಳಿದ್ನಲ್ಲ, ಶಾಸ್ತ್ರೀಯ ನೃತ್ಯಗಾರ ಬಗ್ಗೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಅವ್ರ ಪ್ರಶಸ್ತಿ ಬಗ್ಗೆ ಆಗಲಿ, ಆದರೆ ಯಾವ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ, ಯಾವ ಘರಾನಕ್ಕೆ ಸಂಬಂಧಿಸಿದ್ದಾರೆ, ಈ ರೀತಿಯೂ ಮತ್ತು ವಾದ್ಯಗಳ ಮೇಲೇನೂ ಪ್ರಶ್ನೆ ಬರುತ್ತೆ. ಸೊ ಯಾವ ವಾದ್ಯಕ್ಕೆ ಸಂಬಂಧ ಹೊಂದಿದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 17, ಕೆಳಗಿನವುಗಳಲ್ಲಿ ಪಂದ್ಯ ಮತ್ತು ಅದರ ಪ್ರಕಾರಕ್ಕೆ ಸಂಬಂಧಿಸಿದಂತೆ ಯಾವ ಜೋಡಿಯು ಸರಿಯಾಗಿದೆ? ಆಪ್ಷನ್ 1 ನೋಡಿ, ಜಾವೆಲಿನ್ ಅಂದರೆ ಜಿಗಿತ. ಆಪ್ಷನ್ 2 ಎತ್ತರ ಜಿಗಿತ ಅಂದರೆ ಎಸೆತ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ 2, 1 ಅಥವಾ 2 ಕೂಡ ಸರಿಯಲ್ಲ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 18, ಕಬ್ಬಿನಿಂದ ಸಕ್ಕರೆ ತಯಾರಿಸುವುದು ಆರ್ಥಿಕ ಚಟುವಟಿಕೆ ಯಾವ ವಲಯದ ಅಡಿಯಲ್ಲಿ ಬರುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ದ್ವಿತೀಯ ವಲಯ, ಅಂದರೆ ಇದು ಗಣಿಗಾರಿಕೆಯಲ್ಲಿ ಬರುತ್ತೆ. ಸೊ ಕೃಷಿ ಪ್ರಾಥಮಿಕ ವಲಯದಲ್ಲಿ ಬರುತ್ತೆ. ಸೊ ಈ ರೀತಿ ನೀವು ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 19, 2001ರ ಭಾರತದ ಜನಗಣತಿಯ ಪ್ರಕಾರ ಭಾರತದ ಒಟ್ಟು ಸಾಕ್ಷರತಾ ದರ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ 64.83%. ಸೊ ಜನಗಣತಿ ಬಗ್ಗೆ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ನಾ ಹೇಳ್ತಾ ಹೋಗ್ತಿದ್ದೀನಲ್ಲ, ಸೊ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಸೊ ಇಷ್ಟು ಓದ್ಕೊಂಡ್ರೆ ಕನಿಷ್ಠ ಅಂದರೂ 8 ಮಾರ್ಕ್ಸ್ ಬರ್ಬೋದು ನನ್ನ ಪ್ರಕಾರ.
ನೆಕ್ಸ್ಟ್ ಕ್ವಶನ್, ಸೊ ಯಾರ್ಯಾರು SSC GD ಪರೀಕ್ಷೆಗಳನ್ನು ಬರೆದಿರ್ತೀರ, ಸೊ ಅವ್ರಿಗೆ ಗೊತ್ತಿರುತ್ತೆ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ, ಸೊ ಯಾವ್ಯಾವ ಟಾಪಿಕ್ ಮೇಲೆ ಕೇಳ್ತಾರೆ ಅಂಥೇಳಿ. ಸೊ ಹೊಸಬರಿದ್ದೀರಲ್ಲ, ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಹೌದಾ ನಿಜನಾ ಸುಳ್ಳ ಅಂಥೇಳಿ. ಸೊ ಪ್ರಶ್ನೆ 20, ಸಮೀಪದಲ್ಲಿ ನೆಲೆಸಿರುವ ಸಮುದಾಯಗಳ ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ವೃದ್ಧಿಸುವುದರ ಜೊತೆಗೆ ಭಾರತೀಯ ಕರಾವಳಿಯ ಡ್ಯಾಶ್ ಪರಿಸರ ವ್ಯವಸ್ಥೆಯನ್ನು ರಕ್ಷಿಸುವುದು ಮತ್ತು ಪುನರ್ಜೀವನಗೊಳಿಸುವುದು ಮಿಸ್ಟಿ ಯೋಜನೆಯ ಉದ್ದೇಶವಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4, ಮ್ಯಾಂಗ್ರೋವ್ ಅರಣ್ಯಗಳು. ಸ್ನೇಹಿತರೆ, ಇಲ್ಲಿಗೆ GK GSನ ಪ್ರಶ್ನೆಗಳು ಮುಗೀತು. ಸೊ ನಿಮಗೆ ಈ ಕ್ವಶನ್ ಪೇಪರ್ ಬೇಕಾದಲ್ಲಿ ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಪಡ್ಕೋಬೋದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಥ್ಸ್ ಇದೆ. ಸೊ ನಾನು ಆದಷ್ಟು ಟ್ರೈ ಮಾಡ್ತೀನಿ ಮ್ಯಾಥ್ಸ್ ಮತ್ತು ರೀಸ್ನಿಂಗ್, ಇಂಗ್ಲೀಷ್ಗಳ ಬಗ್ಗೆ ಕ್ಲಾಸ್ ತೊಗೊಳಕ್ಕೆ. ಸೊ ನೋಡಿ, ಇಲ್ಲಿ ಹಿಂದಿ ಇದೆ. ಸೊ ನೀವು ಪರೀಕ್ಷೆ ಬರೆಯುವಾಗ ನಿಮಗೆ ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿ ಯಾವ್ದು ಬೇಕಂತ ಹೇಳಿ ಚಾಯ್ಸಿಂಗ್ ಇರುತ್ತೆ. ಸೊ ನಿಮಗೆ ಹಿಂದಿ ಬೇಕಾದಲ್ಲಿ ನೀವು ಹಿಂದಿನ ಚಾಯ್ಸಿಂಗ್ ಮಾಡ್ಬೋದು. ಹಾಗೆ ನಿಮಗೆ ಇಂಗ್ಲೀಷ್ ಸಬ್ಜೆಕ್ಟ್ ಬೇಕಾದಲ್ಲಿ ಇಂಗ್ಲೀಷ್ನ ಚಾಯ್ಸ್ ಮಾಡ್ಬೋದು. ನಿಮಗೆ ಯಾವುದು ಈಜಿ ಅನಿಸುತ್ತೋ ನೀವು ಅದನ್ನು ಚಾಯ್ಸ್ ಮಾಡ್ಕೋಬೋದು. ಸೊ ನೋಡಿ, ಸೊ ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಸೊ ಇನ್ನೊಮ್ಮೆ ಕೇಳೋದೇನೆಂದರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸೊ ಯಾವಾಗಲೂ ನಗ್ತಾ ಇರಿ, ಬೇರೆಯವ್ರನ್ನ ನಗಿಸ್ತಾ ಇರಿ, ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.